ಮಂಡ್ಯ ತಾಲೂಕಿನ ಹೊಸಬೂದನೂರು ಗ್ರಾಮದ ಲೆಮನ್ ಗ್ರಾಸ್ ಹೋಟೆಲಿನ ಆವರಣದಲ್ಲಿ ಮಂಡ್ಯ ಸೌಹಾರ್ದ ಹಾಗೂ ಮೈಸೂರು ಸೌಹಾರ್ದ ಲಯನ್ಸ್ ಸಂಸ್ಥೆಗಳ 2025-26ನೇ ಸಾಲಿನ ನೂತನ ಅಧ್ಯಕ್ಷರಾದ ಚಂದ್ರಲಿಂಗು ಮತ್ತು ಎಂಕೆ ಶ್ರೀಧರ್ ರವರ ತಂಡಗಳ ಪ್ರತಿಜ್ಞಾ ವಿಧಿ ಬೋಧನಾ ಸಮಾರಂಭವು ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಸನ್ನದು ಪ್ರಮಾಣಪತ್ರ ವಿತರಣಾ ಸಮಾರಂಭವು ಜಿಲ್ಲಾ ರಾಜ್ಯಪಾಲರಾದ ಕೆಎಲ್ ರಾಜಶೇಖರ್ ರವರು ಚಾಲನೆ ನೀಡಿದರು.
5 ನೂತನ ಲಯನ್ಸ್ ಸಂಸ್ಥೆಗಳು ಮಂಡ್ಯ ಜಿಲ್ಲೆಯಿಂದ ಪ್ರಾರಂಭ ಆಗಿದೆ. ಅದು ಕೂಡ ಬಹಳ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ತಾ, ಮತ್ತೆ ಮೈಸೂರು ಮಿತ್ರರಲ್ಲಿ ಮನವಿ ಮಾಡ್ತೀವಿ. 60 ಸಂಸ್ಥೆಗಳಿದೆ, ಕೇವಲ 3 ಲಯನ್ಸ್ ಸಂಸ್ಥೆಗಳ ಪ್ರಾಯೋಜಕತ್ವ ಪಡೆದಿದೆ. ಇದು ಸಾಕಾಗುತ್ತಾ? ತಾವುಗಳು ಮನಸ್ಸು ಮಾಡಬೇಕು. ನಾವು ಸೇವೆ ಮಾಡೋದ್ರ ಮುಖಾಂತರ ನೂತನವಾದಂಥ ಸದಸ್ಯರುಗಳನ್ನು ಒಳಗೊಂಡ ತಂಡವನ್ನು ಕಟ್ಟಿದ್ರೆ ಅವರಲ್ಲಿ ಬಹಳ ಆಸಕ್ತಿ ಇರುತ್ತೆ. ನಾವುಗಳು ಗೈಡ್ ಮಾಡ್ಬೋದು, ಹೆಚ್ಚು ಹೆಚ್ಚು ಸೇವೆಗಳು ಮತ್ತು ಲೀಡರ್ಶಿಪ್ ಕೂಡ ಬೆಳೆಯುತ್ತೆ. ಸೊ ಆ ನಿಟ್ಟಿನಲ್ಲಿ ನನ್ನ ಮೈಸೂರು ಮಿತ್ರರು ಕೂಡ ಈ ಸೆಕೆಂಡ್ ಕ್ವಾರ್ಟರ್ ಅಟ್ಲೀಸ್ಟ್ ಒಂದು ಎಲ್ಲರೂ ಕೂಡ ಬಹಳ ಉತ್ಸುಕತೆಯಿಂದ ನೂತನ ಲಯನ್ಸ್ ಸಂಸ್ಥೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಕೇಳ್ಕೊಳ್ತಾ, ಮತ್ತೆ ಇದನ್ನ ನಮ್ಮ GMT Jayakumar ಅವರು ಬಹಳ ಆಸಕ್ತಿಯಿಂದ ಎಲ್ಲರ ಜೊತೆ ಕೈ ಜೋಡಿಸಿ ಸಂಸ್ಥೆಗಳ ಜೊತೆ ಮಾತಾಡಿ ಅವರು ನಿರಂತರವಾಗಿ ಯಾವುದೇ ರೀತಿಯ ಸಹಾಯ ಮಾಡಲಿಕ್ಕೂ ಕೂಡ ಸಿದ್ಧ ಇದ್ದಾರೆ. ಅವರ ಒಂದು ಸಹಕಾರ ನಮ್ಮ ಜಿಲ್ಲೆಗೆ ಮೆಂಬರ್ಶಿಪ್ ಅಭಿವೃದ್ಧಿನಲ್ಲಿ ಸಿಗ್ತಾ ಇದೆ. 424 ಸದಸ್ಯರನ್ನು ನಾವು ಈಗ ಸೇರ್ಪಡೆ ಮಾಡಿದ್ದೀವಿ. ಇದು ಜಿಲ್ಲೆನಲ್ಲಿ 3ನೇ ಸ್ಥಾನದಲ್ಲಿದೆ. ಮತ್ತೆ ನೂತನ ಲಯನ್ಸ್ ಸಂಸ್ಥೆಗಳಲ್ಲಿ 2ನೇ ಸ್ಥಾನದಲ್ಲಿದ್ದೀವಿ. ಮೊದಲನೇದು 13 ಉಡುಪಿ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ. ನಮ್ಮದು 8 ನೂತನ ಲಯನ್ಸ್ ಸಂಸ್ಥೆಗಳು. ಮತ್ತೆ ಮದ್ದೂರು ಕದಂಬ ಇನ್ನು ಕೆಲವೇ ದಿನಗಳಲ್ಲಿ ಭಾರತೀ ನಗರ ಸ್ಫೂರ್ತಿ ಅಂತಕ್ಕಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದೆ. ಎಲ್ಲವೂ ಅಂತಿಮ ಆಗಿದೆ.
ಭಯ ಆಗ್ತಾ ಇದೆ, ಎಲ್ಲ ಕಣ್ಣೆಲ್ಲ ಕೆಂಪಾಗಿದೆ. ಯಾಕೆಂದ್ರೆ ಶುಭಾಶಯ ನುಡಿ ಅಂತೇಳಿ ನಿರೂಪಕರು ಹೇಳಿದ್ದಾರೆ. ಶುಭಾಶಯ ನುಡಿ ಹೇಳಿ ಕೂತ್ಕೊಳ್ಳೋಷ್ಟು ಮನಸ್ಥಿತಿ ನಮ್ಮಲ್ಲಿಲ್ಲ. ಏನಾದರೂ ಎರಡು ಮಾತಾಡಲೇಬೇಕಲ್ಲ ಅಂತ ಬಂದಿದ್ದೀನಿ, ಮೈಸೂರಿಂದ ಬಂದಿದ್ದೀನಿ. ಎರಡೂ ಮಾತಾಡದೆ ಕೂತ್ಕೊಂಡ್ರೆ ಎಷ್ಟು ಬೇಸರ ಆಗುತ್ತೆ ಅಂತೇಳಿ ಎರಡೇ ಎರಡು ಮಾತಾಡ್ತೀನಿ. ಒಮ್ಮೆ ಫೆಲೋಶಿಪ್ ಪಾರ್ಟಿ ನಡೀತಾ ಇತ್ತು. ಅನಿವಾರ್ಯವಾಗಿ ಒಬ್ಬ ಸ್ವಾಮೀಜಿ ಬಂದ್ಬಿಟ್ರು.
ಸ್ವಾಮೀಜಿ ಬಂದು ಕೇಳಿದ್ರಂತೆ, ಏನ್ರಪ್ಪ ಎಲ್ಲರೂ ಮದ್ಯಪಾನ ಮಾಡ್ತಾ ಇದ್ದೀರಲ್ಲ, ತಪ್ಪಲ್ವಾ? ಅದಕ್ಕೆ ಸ್ವಾಮೀಜಿ ಹೇಳಿದ್ರಂತೆ, ಏನ್ ತಪ್ಪಿದೆ ಸ್ವಾಮಿ, ಹಿಂದೆ ಋಷಿಗಳು ಸಹ ಬೇರೆ ರೀತಿ ಮದ್ಯಪಾನ ಮಾಡ್ತಿದ್ರು ಅಂತ ಕೇಳ್ತೀವಿ. ಇಲ್ಲಪ್ಪ, ಮದ್ಯಪಾನ ಮಾಡಿದ್ರೆ ನೀವು ನರಕಕ್ಕೆ ಹೋಗ್ತೀರಿ.
ಸೇವೆಯನ್ನ ಸಮಾಜಕ್ಕೆ ನೀಡಬೇಕು ಅನ್ನುವಂಥದ್ದು, ಅದಕ್ಕೆ ಸಹಕಾರಿಯಾಗಿ ನಿಂತದ್ದು ಲಯನ್ ಸಂಸ್ಥೆ. ಇದರೊಟ್ಟಿಗೆ ಅನೇಕ ಸಂಘ ಸಂಸ್ಥೆಗಳು ನಮಗೆ ಹಲವಾರು ಜವಾಬ್ದಾರಿಗಳನ್ನು ಕೊಟ್ಟು ಎಲ್ಲವನ್ನು ನನಗೇನು ಜವಾಬ್ದಾರಿ ವಹಿಸಿದರೆ ಅದರೆಲ್ಲವನ್ನು ಮಾಡ್ಕೊಂಡು ಬಂದಿದ್ದೇವೆ. ಕಳೆದ ವರ್ಷ ಅಂತಾರಾಷ್ಟ್ರೀಯ ಲಯನ್ ಸಂಸ್ಥೆಯಲ್ಲಿ ನಮ್ಮ ರಾಜ್ಯಪಾಲರಾಗಿ ಲಯನ್ KL Rajashekhar ಅವರು ಅಧಿಕಾರವನ್ನು ವಹಿಸಿಕೊಂಡಂತ ಸಂದರ್ಭದಲ್ಲಿ ನನಗೊಂದು ಟಾಸ್ಕ್ ಕೊಟ್ಟರು, ಒಂದೆರಡು ಸಂಸ್ಥೆ ನಾನು ನೀನು ಮಾಡಬೇಕು ಅಂತ. ನಾನು 3 ಸಂಸ್ಥೆ ಮಾಡೋಣ ಅಂತ ಅದನ್ನ ಗುರಿಯನ್ನು ಹಾಕೊಂಡು ಈಗಾಗಲೇ ಮಂಡ್ಯ ಸೌಹಾರ್ದ ಲಯನ್ ಸಂಸ್ಥೆ, ಮೈಸೂರು ಸೌಹಾರ್ದ ಲಯನ್ ಸಂಸ್ಥೆಯನ್ನ ಈಗಾಗಲೇ ನಿಮ್ಮ ಮುಂದೆ ಉದ್ಘಾಟನೆಯನ್ನ ಮಾಡ್ಕೊಂಡಿದೀವಿ. ಈ ತಿಂಗಳೊಳಗೇನೆ ನಂಜನಗೂಡಿನಲ್ಲಿ ಮತ್ತೊಂದು ನಂಜನಗೂಡು ಸೌಹಾರ್ದ ಲಯನ್ ಸಂಸ್ಥೆ ಉಗಮ ಆಗ್ತಾ ಇದೆ. ಆ ಸಂಸ್ಥೆಯನ್ನು ಸಹ ನಾನು ಈಗಾಗಲೇ ಅದರ ಎಲ್ಲ ಕೆಲಸ ಕಾರ್ಯಗಳನ್ನು ಪೂರೈಸಿದ್ದೀನಿ. ಈ ತಿಂಗಳು 20ನೇ ತಾರೀಕಿನೊಳಗೆ ಆ ಸಂಸ್ಥೆ ಉಗಮ ಆಗುತ್ತೆ ರಾಜ್ಯಪಾಲರು. ಈಗಾಗಲೇ ನಮ್ಮ ಸಂಸ್ಥೆ ಬಂದ ತಕ್ಷಣ ನಮಗೆ ಜೊತೆಗೆ ನಿಂತಿದ್ದು ನನ್ನ ಕ್ಲಾಸ್ಮೇಟು ಮಾಸ್ಟರ್ ಡಿಗ್ರಿನಲ್ಲಿ MK Sridhar. ಹೇಳಿದ ತಕ್ಷಣ ಅವರು ಒಂದು ಟೀಮ್ನ ರೆಡಿ ಮಾಡಿದ್ರು, ನನಗಿಂತ ವೇಗವಾಗಿ ಮಾಡಿದ್ರು. ಹಾಗೇನೆ ಸರ್ವಿಸನ್ನು ಸಹ ಈಗಾಗಲೇ ನಾವು ಸುಮಾರು 18ರಿಂದ 20 ವಿನೂತನವಾದಂಥ ಸರ್ವಿಸಸ್ಗಳನ್ನ ಮಾಡ್ತಾ ಬಂದಿದ್ದೀವಿ. ಎಲ್ಲಿಗೆ ಅಗತ್ಯ ಇದೆಯೋ ಅಲ್ಲೇ ಹಂಗರ್ ಲಿವಿಂಗ್ ಪ್ರೋಗ್ರಾಮ್ಗಳಾಯಿತು, ಆಮೇಲೆ ಶಾಲಾ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕಗಳನ್ನು ಕೊಟ್ವಿ, ಸಮವಸ್ತ್ರಗಳನ್ನ ಕೊಟ್ವಿ, ಈ ರೀತಿಯಲ್ಲಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಮಾಜಿ ರಾಜ್ಯಪಾಲರಾದ GA Ramesh, T Narayanaswamy, S Matidevakumar, doctor N Krishnegowda, D Ningegowda, BH Chennegowda ಹಾಗೂ ಪುಟ್ಟಸ್ವಾಮಿಗೌಡ ಸೇರಿದಂತೆ ಇನ್ನಿತರರಿದ್ದರು.